ಮಂತ್ರಿ ಕುಂತಳೇಂದ್ರನ ಮಂತ್ರಿಯಾಗಿಯ ದುಷ್ಟ ಬುದ್ಧಿಯು ಸಭೆಯೊಳೊಂದಿನ ಇಂದು ಇರುವ ನುಡಿದನು ಮೋದಿಯೇ.
ಕುಂತಳ ಸಾಮ್ರಾಜ್ಯದ ಮಹಾಮಂತ್ರಿ ದುಷ್ಟಬುದ್ಧಿ ಇಲ್ಲಿಯ ಪದವಿಯನ್ನ ಗಳಿಸುವಂತಹ ಹೊಂಗನಸನ್ನ ಕಟ್ಟಿದೆ.
ಹ್ಮ್ ಹ
ಅಂಗೈ ತೋರಿಸಿ ಅವಲಕ್ಷಣ ಹೇಳಿಸಿಕೊಂಡ ಹಾಗಾಯ್ತಲ್ಲ.
ಹ್ಮ್
ಅಂದಿನ ಬ್ರಾಹ್ಮಣರ ಸತ್ಕಾರ ಎನ್ನುವುದು ತಿರುಪೆಯ ಬಾಲಕರನ್ನ ತೋರಿಸಿ ಮುಂದೆ ಕುಂತಳದ ಅಧಿಕಾರಿ ಇವ ಅಂತ ಹೇಳಿದರು.
ಹ ಹ್ಮ್ ಹ
ತಕ್ಷಣವೇ ರಾಜಕೀಯ ಜಾಗೃತವಾಗಿ ಆ ಶಿಶುವನ್ನ ಘೋರ ಅಡವಿಗಟ್ಟಿ ಕಡಿದು ಕುರುಹನ್ನ ತಂದು ತೋರಲಿಕ್ಕೆ ಹೇಳಿದೆ.
ಹ್ಮ್ ಹ
ಅಂತೆಯೇ ನುಡಿದರು. ಇನ್ನು ಇಲ್ಲಿಯ ಪಟ್ಟ ಯಾವ ಸಂದರ್ಭಕ್ಕೆ ನನ್ನ ಪಾಲಿಗೆ ಅಂತ ಕ್ಷಣಗಣನೆ ಮಾಡ್ತಾ ಇದ್ದೇನೆ, ಕ್ಷಣಗಣನೆ.
ಹ್ಮ್ ಹ
ಆ
ನಡೆ ತರುತ ಜಾರಕರು ಕೆಡೈ ಮಂಡಿಯ ಮಂತ್ರಿ ಪಾದದಿ ಗಂಟ ನಿಡುತ ಪೇರ್ದರು.
ಶ್ರೀ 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 ಶ್ರೀ
ಏನ
ಶ್ರೀ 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 ಶ್ರೀ. ಗೊತ್ತಾಗಿಲ್ಲೇನೆ?
ಮುಗಿಲಿಲ್ವಾ?
ಅಲ್ಲ, ಮುಗಿದ್ರೆ ನಿಮ್ಮನ್ನು ಕಡಿಮೆ ಮಾಡ್ದಂಗೆ ಆಕೈತಿ ನಾನು.
ಹಾ, ಹಾಗಂತ ಹೆಚ್ಚು ಮಾಡ್ಬೇಕಂತ ಎಲ್ಲಿಯವರೆಗೆ ನಿನ್ನನ್ನು?
ಯಾಕಂದ್ರ ನಿಮ್ಮ ಯೋಗ್ಯತೆ ಏನು ಅಂತ ನಂಗೆ ಗೊತ್ತೈತಿ, ಅದಕ್ಕಾಗಿ ಕೊಡಕತ್ತೀನಿ.
ಹಾ ಹಾ ಹ್ಮ್
ಅದ ಉದ್ದಕ್ಕೈತಿ ಅಂದ್ರೆ ಒಂದೇ ಸಪ್ರದಾಗ ಹೇಳ್ಬಿಡ್ತೀನಿ.
ಹೇಳ.
ಸಾವಿರ ಶ್ರೀ ದುಷ್ಟಬುದ್ಧಿ ಮಂತ್ರಿ ಅಪ್ಪೋರಿಗೆ ನಮೋ ನಮಃ.
ಯಾರದ ಎಂತದ್ದ
ತಾವು
ದುಷ್ಟ ಬುದ್ಧಿ ಮಂತ್ರಿಗಳು
ನಾ ಮತ್ತೆ ಏನ್ ಹೇಳಿದನ್ರಿ ಮಂತ್ರಿ ಅಪ್ಪೋರ?
ನೀನ್ ಹೇಳಿದ್ದೇನಾ? ಅದು ನಿಮ್ಮಲ್ಲಿ ಹೇಳ್ಕೊ, ನನ್ನಲ್ಲಿ ಹೇಳುವುದಲ್ಲ.
ಅಲ್ಲ, ನಮಗೆ ನಮ್ಮಲ್ಲೊಂದು ಇಲ್ಲೊಂದು ಹೇಳಕ್ ಬರಂಗಿಲ್ರಿ, ನಾವು ಬಂದಂಗೆ ಹೇಳುದ.
ಹಾ, ಮಂತ್ರಿಗಳು
ಆ ಅಪ್ಪೋರ್ಗ ನಮೋ ನಮ ನಮೋ ನಮ.
ಒಳ್ಳೇದಾಗಲಿ.
ನಿರೀಕ್ಷೆ ಐತ್ರಿ ನಂಗ.
ಯಾರು ನೀನು?
ಯಾವ್ದ ಏನ್ ಮಾತಾಡಕತ್ತೀರಿ ನೀವು?
ನೀನು ಯಾರ?
ನಾನ್ರಿ ಮಂತ್ರಿಗಳ.
ಯಾವ ಹಾಳು ಊರಿಗೆ ನೀನು ಮಂತ್ರಿ ಅಂತ ಬೇಕಲ್ಲ,
ಏನ್ ಮಾತಾಡ್ತೀರಿ? ನಾನು ಅಲ್ರಿ, ಹಾಳೂರಾದ್ರೂ ಅಡ್ಡಿಲ್ಲ ಆಗಿತ್ರಿ, ನಮ್ಗದು ಇಲ್ಲ.
ನೀನು ಅದಕ್ಕೂ ಆಗುವುದಿಲ್ಲ.
ಹಂಗಲ್ರಿ ಮಂತ್ರಿಗಳೇ, ನಾನು
ಆ ಮಂತ್ರಿಗಳೇ ನಾವು.
ಇದ ನಿಮ್ಮೊಟ್ಟಿಗೆ ಸಂಭೋಗ ಮಾಡಿದ್ನ
ಏಯ್! ಎಂತದ್ದ ಅಪಭ್ರಂಶ?
ಇಲ್ಲ ಅಲ್ರಿ, ಇದ ಮಹಾ ನಿಮ್ಮನ್ನ ಮಂತ್ರಿಗಳೇ ಅಂತ
ಸಂಬೋಧಿಸಿದ್ದು ಗೌರವಪೂರ್ವಕವಾಗಿ.
ದೊಡ್ಡ ದೊಡ್ಡ ಶಬ್ದ ಹಾಕಕ್ ಹೋದ್ರೆ ತೆಪ್ತೈತಿ, ಸಣ್ಣದ್ ಹೇಳ್ರಿ ನಿಮ್ಗೆ ಗೊತ್ತಾಗಂಗಿಲ್ಲ.
ಹಾ,
ನಾನೇನ್ ಸಾಯ್ಬೇಕು
ನಿನ್ನ ಒಟ್ಟಿಗೆ ಹೇಗೆ ವ್ಯವಹಾರ ಮಾಡಬೇಕು, ನಿನ್ನ ಭಾಷೆ ಅರ್ಥ ಮಾಡಿಕೊಳ್ಳುವುದೇ ನನಗೆ ಸಂಕಟ ಬಂದಿದೆ.
ಅಲ್ರಿ, ಹಂಗ ಹೇಳು ಜಾಗದಾಗೆ ಇದ್ದವ್ರಲ್ಲ ನೀವು.
ಹಾ ಹಾ, ನೀವು ಯಾರು?
ಯಾಕಂದ್ರ ಈ ನಮ್ಮಂತವ್ರೆಲ್ಲ ಹಿಂಗಿಂಗಿನ ಭಾಷೆ ಇರಕ್ಕಾಗಿಯೇ ನೀವು ಮಂತ್ರಿ ಆದದ್ದು.
ಹಾ ಹಾ, ಏಯ್,
ಇಲ್ಲ ಅದನ್ನ
ಯಾರು ನೀವು?
ಹಂಗಲ್ರಿ ಮಂತ್ರಿ ಅಪ್ಪೋರೇ
ಹ್ಮ್, ಮಂತ್ರಿಗಳೇ
ನಾವ್ರಿ.
ನಾವು ಅಂದ್ರೆ ಯಾರು ಅಂತ ಬೇಕಲ್ಲ.
ಅದೇ ನಾವು ಚಂದನಾವತಿಯಿಂದ ಬಂದದ್ದ.
ಚಂದನಾವತಿಯವರು ಯಾಕೆ ಬಂದದ್ದು?
ಹೌದಾ? ಇದು ಕೊಡಾಕೆ ಇಲ್ಲಿ ನೋಡ್ರಿ,
ಎಂತದ್ದ ಅದೇನದು?
ಇದು ಕೆಪ್ಪ
ಎಂತದ್ದ?
ಕೆಪ್ಪ,
ಅವ ಯಾರವ?
ಇದು ಕೆಪ್ಪ ಕೆಪ್ಪ.
ಕಪ್ಪ. ವರ್ಷಂ ಪ್ರತಿ ಬರುವ ಕಪ್ಪ ಬಂದು ಭಂಡಾರವನ್ನ ಸೇರಿಯಾಗಿದೆಯಲ್ಲ, ಹಾಗಿರುವಾಗ ಇದೇನಿದು ವಿಶೇಷ ಕಪ್ಪವ?
ಹೌದಾ? ಇದು ವಿಶೇಷ ಕೆಪ್ಪ. ಆ
ಸಂದನೆ ನಿಮ್ಮಯ ಕುಳಿಂದನೇ ಆಶ್ಚರ್ಯ. ಸಂದನೆ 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 ನಿಮ್ಮಯ ಕುಳಿಂದನೇ ಆಶ್ಚರ್ಯ ಎಂದಿದೇನನುತ ಮಂತ್ರೀಶ ಪುಕ್ಕಿರಿ. ಸಂದನೆ
ಕುಳಿಂದ ಸತ್ತನೆ. ಯಾವಾಗ ಸತ್ತ, ಎಲ್ಲಿ ಸತ್ತ, ಹೇಗೆ ಸತ್ತ, ಏನಾಗಿ ಸತ್ತ? ಸತ್ತ
ಯಾರು ಸತ್ತದ್ದು, ಎಲ್ಲಿ ಸತ್ತದ್ದು, ಹ್ಯಾಗ ಸತ್ತದ್ದು, ಯಾವಾಗ ಏನಾದದ್ದ,
ಕುಳಿ ಕುಳಿಂದ ಸಾಯ್ಲಿಲ್ವ?
ಯಾ ಎಂತ ಮಾತಾಡ್ತೀರಿ ಅಪ್ಪ?
ಯಾಕ ಕುಳಿಂದ ಸಾಯ್ದೆ ಮತ್ತೆ ವಿಶೇಷ ಕಪ್ಪ ತಂದಿಯೇನೋ?
ಅಲ್ರಿ, ಇದಕ್ಕೂ ಅದಕ್ಕೂ ಏನ್ ಸಂಬಂಧ ಐತ್ರಿ?
ಕುಳಿಂದ ಸತ್ತ ಕಪ್ಪ ಬಂತು ಅಂತ ನಾನು ಭಾವಿಸಿಕೊಂಡೆ.
ಈಗ ಹೇಳ್ದವ್ರೇ ನಮ್ಮೂರ್ನಲ್ಲಿ ಹೋದ್ರೆ ಬಿಟ್ಟರೆ ಅವ್ರಿಗೇನಾಗಿಲ್ಲ ಅಂತ.
ಅಂದ್ರೆ ನಿನ್ನ ಮಾತಿನ ಅರ್ಥ?
ಯಪ್ಪರ, ನಿಮ್ಗೆ ಇಚ್ಛೆ ಗೊತ್ತಿಲ್ಲ, ಕುಳಿಂದಪ್ಪರ್ ಕರಿ ಕಲ್ಲಿದ್ದಂಗ ಅದರ ಬಂಡಿ ಕಲ್ಲಿದ್ದಂಗ
ಹಾ ಹಾ, ಅವ ಮತ್ತೆ ಬೆಳ್ಳಗಾಗುವುದಿಲ್ಲ.
ಬಣ್ಣ ಹಂಗೆ ಅದ ಬಿಡ್ರಿ, ಆದ್ರ ಗಟ್ಟು ಮುಟ್ಟದರ.
ಹಾ ಹಾ
ಒಂದೇ ಮಾತ್ನಾಗ ಹೇಳ್ಬೇಕು ಅಂದ್ರೆ ಎಣ್ಣೆ ತೆಗಿಯಕ್ಕ ಗಾಣ ಬ್ಯಾಡ್ರಿ.
ಹಾ, ಅಂದ್ರ ಅವರೇ ಅವರೇ ಸಾಕಾಗಿತ್ತು.
ಅಯ್ಯೋ, ಕುಂತಲ್ಲೇ ಎಣ್ಣೆ ತೆಗಿತಾರ ಅವ್ರು.
ಹಾಗೆ.
ಆ ಕೊಬ್ಬರಿ ಐತಲ್ರಿ, ಕೈ ಕೊಟ್ರಿ ಹಿಂಗೆ ಹಿಂಡಿದ್ರ ಹಿಂಗೆ ಕೈಯಾಗೆ ಎಣ್ಣೆ ತೆಗಿತಾರ.
ಹಾ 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 ಹಾ, ಅಷ್ಟು ಅಷ್ಟು ಬಲಯುತನಾಗಿದ್ದಾನೆ.
ಆ ಬಲಗೈ ಬೇಡ, ಎಡಗೈಯೇ ಸಾಕು ಅವ್ರದ್ದು.
ಅಷ್ಟು ಯೋಗ್ಯತೆ ಹಂಗ ಗಟ್ಟು ಮುಟ್ಟಿದಾರ.
ಹಾ
ಕಬ್ಬು ಜಗಿದ್ ನೋಡ್ಬೇಕ.
ಹ್ಮ್ ಹಾ ಹಾ
ಆದ್ರೆ ನಮ್ಮ ಊರಾಗ ಕುಳಿಂದಪ್ಪರ ಬಗ್ಗೆ ಅವ್ರು ಹೋಗ್ಯಾರ ಅಂತ ಲೆಕ್ಕ ಹಾಕ್ದವ್ರ ಹೋಗ್ದು ಬಿಟ್ರೆ ಅವ್ರಿಗೇನಾಗಿಲ್ಲ.
ಹಾ ಅವರಿಗೇನಾಗ್ಲಿಲ್ಲ.
ಹಾ ಹಾ
ಆದರೆ ಈ ಕಪ್ಪ ಯಾಕೆ ಅಂತ ಕೇಳ್ತೇನೆ.
ಅದ ಅದ
ವಿಶೇಷ ಕಪ್ಪ ಅಂತ ಹೇಳಿದಿಲ್ಲ,
ಅದೇ ನಿಮ್ಗೆ ಯಾಕೆ ಅಂತ ಗೊತ್ತಿಲ್ಲ ಯಪ್ಪರ.
ಗೊತ್ತಾಗಲಿಲ್ಲ. ಏನ?
ದೊರೆಗುಳಿಂದ ಜನಿಗ ಪಟ್ಟವ, ದೊರೆಗುಳಿಂದ ಜನಿಗ ಪಟ್ಟವ, ದೊರೆಗುಳಿಂದ ಜನಿಗ ಪಟ್ಟವ, ಆಳುತ್ತಿರಲು ಇತ್ತಿಯದು ವಿಶಿಷ್ಟವ, ಆಳುತ್ತಿರಲು ಇತ್ತಿಯದು ವಿಶಿಷ್ಟವ. ಕರಮಿಕ್ಕದನ ರಾಣಿಗಾಲವ, ಕರಮಿಕ್ಕದನ ರಾಣಿಗಾಲವ, ರಿಂಗೆ ತೆರುತ ಕೊಂಬುದು ಸಮಭಾಗವ, ರಿಂಗೆ ತೆರುತ ಕೊಂಬುದು ಸಮಭಾಗವ. ಕರಮಿಕ್ಕದನ ರಾಣಿಗಾಲವ, ರಿಂಗೆ ತೆರುತ ಕೊಂಬುದು ಸಮಭಾಗವ, ರಿಂಗೆ ತೆರುತ ಕೊಂಬುದು ಸಮಭಾಗವ.
ಅಯ್ಯಪ್ಪರ, ವಿಶೇಷ ಕೆಪ್ಪ ಅಂತ ಹೇಳಿದ್ದೆ ಹೇಳಿದ್ದ ನೀವಿಂತ ದೊಡ್ಡ ಬಾಯಿ ತೆಗೆದ್ರಿ.
ಹ್ಮ್ ಆ ಆ
ಒಂದೇ ಸಲ ಏನೋ ಹೇಳಕ್ ಹೋದ್ರಿ, ಕುಳಿಂದಪ್ಪ ಹೋಗಬಿಟ್ನಂದ್ರಿ.
ಹ್ಮ್ ಕುಳಿಂದ ಸಂದನೆ ಸಾಯ್ಲಿಲ್ವಾ?
ಇಲ್ರಿ ಅಪ್ಪರ, ಅಯ್ಯ ಸಾಯ್ಬಾರ್ದ್ರಿ, ಅಂತವ್ರೆ ಯಾಕೆ ಸಾಯ್ಬೇಕ್ರಿ?
ಬದುಕೇ ಇದ್ದಾನ?
ಥೋ, ಸಾಯ್ಬೇಕಾದವ್ರೇ ಬದುಕೊಂಡಿದ್ದಾರ, ಅವ್ರು ಯಾಕೆ ಸಾಯ್ಬೇಕ್ರಿ?
ಯಾರು ಸಾಯ್ಬೇಕಾದವರು?
ಅಲ್ಲ, ಕೆಟ್ಟೋ ಪ್ರಪಂಚ ಹಾಳು ಮಾಡುವವರು ಇನ್ನೂ ಇಲ್ಲನೇ.
ಆ ಹಾ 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 ಹಾ
ನಮ್ಮ ಕುಳಿಂದಪ್ಪವ್ರು ದೇವ್ರಂತ ಮನುಷ್ಯರು, ದೇವ್ರಂತವ್ರು.
ಯಾರ್ಯಾರು? ಹಾ ಹಾ ಹಾ
ಅವರೆಲ್ಲ ಒಳ್ಳೆ ಕೆಲಸ ಮಾಡಲ್ಲ, ಮತ್ತೆ ಅವ್ರು ಹೆಚ್ಚು ಕಾಲ ಇರ್ಬೇಕ್ರಿ.
ಹಾ ಹ್ಮ್ ಹಾ
ಅದಲ್ಲ ಅಪ್ಪರ, ನಿಮ್ಗೆ ನಾನು ತಂದದ್ದ ಏನಂತ ಗೊತ್ತಾಗಿಲ್ಲ, ನಿಮ್ಗೆ ವಿಷಯ ಗೊತ್ತಿಲ್ಲ ಅಂತ.
ಹಾ ಗೊತ್ತಾಗ್ಲಿಲ್ಲ. ಆಹಾ
ಇದ ನಮ್ಮ ಇದ ತಂದದ್ದ ನಿಮ್ಮ ಒಬ್ರಿಗೆ ಅಲ್ರಿ, ಇದ ಮಹಾರಾಜರ್ಗ,
ಹಾ ನನಗೊಬ್ಬರಿಗೆ ಅಲ್ಲ, ಮಹಾರಾಜರಿಗೆ.
ಮಹಾರಾಣಿಗ,
ಹಾ ಮಹಾರಾಣಿಗೆ.
ಹಾ ಆಮೇಲೆ ಗ್ಯಾರವ್ರ ಅದಾರಲ್ರಿ, ಇದು ಪೂರ್ವವೈತ್ರ.
ಹಾ ಯಾರದು? ಏಯ್ ಹಾಗಲ್ವಾ, ಪುರೋಹಿತ ಕಾಲವರು
ಹಾ ಮತ್ತೆ ಮಂಕ್ರಿ ಅಪ್ಪ ಅವ್ರ ದುಷ್ಟ ಬುದ್ಧಿ ಅವ್ರಿಗೆ ಕೊಡಬೇಕು.
ಪುಣ್ಯಾತ್ಮ.
ಹಾ
ಜೀವಮಾನದಲ್ಲಿ ಒಂದು ಬಾರಿ ಆದರೂ ಮಂತ್ರಿ ಅಪ್ಪನವರೇ ಅಂತ ಕರೆಯ.
ಅದೇ ಹೇಳಕತ್ತೀನಿ, ಮಂಕ್ರಿ ಅಪ್ಪ ಅವರಂದೆ.
ಹಾ ಹಾ ನೀನ್ ಹೇಳಿದ್ದೇ ಆಗಲಿ ಪುಣ್ಯಾತ್ಮ. ಹಾ ಹಾ
ಮತ್ತೆ ನಾನು ಕೆಲವು ಶಬ್ದ ನಮ್ಮ ಹತ್ರ ಒಳ್ಳೆ ಕರ ಕೊಡಕ್ ಆಗಂಗಿಲ್ರಿ, ನಮ್ಮ ಹಣಿ ಬರುವಂಗೆ.
ಹಾ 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 ನೀವು ಕೊಟ್ಟದ್ದನ್ನೇ ನಾವು ಸ್ವೀಕಾರ ಮಾಡಬೇಕು.
ಹಾ, ಏನ್ ಮಾಡಕ್ ಬರಂಗಿಲ್ಲ. ಆ ನಮ್ಮ ಭಾಷೆ ಹಂಗೈತ್ರಿ ಯಪ್ಪರ.
ಹಾ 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 ಹಾ
ಇದ ಹೀಗ ಅವ್ರವ್ರದ್ದು ಅವ್ರವ್ರು ಕೊಡ್ಬೇಕು ಅಂತ ಹೇಳಿ ಕಳ್ಸ್ಯಾರ.
ಹಾ ಅದರ ಉದ್ದೇಶ
ಎದಕ್ಕೆ ಕೇಳಿದ್ರ ಹಾ ಅದೇ ಹೇಳಕ್ ನಮ್ಮ ಕುಳಿಂದಪ್ಪರ ಅಧಿಕಾರ ಬಿಟ್ರ.
ಆ ಹಾ ಬಿಟ್ಟ
ಹ್ಞೂ ಬಿಟ್ರ,
ಕುಳಿಂದ ಅಧಿಕಾರವನ್ನ ಬಿಟ್ಟ, ಯಾರಿಗೆ ಕೊಟ್ಟ?
ಹಾ ಬಿಟ್ರಿ ಅಪ್ಪ. ಎಂತ ಮಾತಾಡ್ತೀರಿ ಯಪ್ಪರ, ನೀವ ಮಂಕ್ರಿ ಅಪ್ಪರ, ನೀವು ನಾಳೆ ಬಿಟ್ರಿ ಅಂತ ಇಟ್ಕೋರಿ, ಯಾರಿಗೆ ಕೊಡ್ತೀರಿ?
ಯಾಕ? ಹ್ಮ್ ಹೌದು. ಹ್ಮ್ ಯಾರಿಗೆ ಕೊಡುವುದ?
ನೀವು ಬಿಟ್ರೆ ನಿಮ್ಮ ಮಗ ಬಿಟ್ರೆ ನೀವು ಬೇರೆಯವ್ರಿಗೆಲ್ಲ ಕೊಟ್ಟದೈತೇನಿಲ್ಲ.
ಹೌದು, ಸಾಧ್ಯವೇ ಇಲ್ಲ.
ಹಂಗೆ ಕುಳಿಂದಪ್ಪರ ಅಧಿಕಾರ ಬಿಟ್ರಂದ್ರೆ ಯಾರ್ಯಾರಿಗೂ ಕೊಟ್ಟಿದ್ದಲ್ರಿ, ಅವ್ರ ಮಗನ್ನೇ ಕೊಟ್ರ.
ಮತ್ತೆ ಕುಳಿಂದ ಮಗನಿಗೆ ಪಟ್ಟ, ಕುಳಿಂದನಿಗೆ ಮಗ.
ಮಗ ಹ್ಞೂನ್ರಿ.
ಏನಿ ಎತ್ತರ ಕೌತುಕದ ನುಡಿ, ಏನಿ ಎತ್ತರ ಕೌತುಕದ ನುಡಿ, ಕುಳಿಂದಂಗೆ ಸೋನು ಜನಿಸಿದ್ದಪನೇ,
ಆ ಕುಳಿಂದಂಗೆ
ಸೋನು ಜನಿಸಿದ್ದಪನೇ, ಬಂಜೆಯಾಗಿಯಳು ಬಂಜೆಯಾಗಿ ಅಳವನ ಮಾನಿನಿ. ವಿಚಿತ್ರ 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 ಎನಲು ಆ ಆ ಆ
ಆಶ್ಚರ್ಯವಾಗುತ್ತಾ ಇದೆಯಲ್ಲ.
ಎದಕ್ರಿ?
ಕುಳಿಂದನಿಗೆ ಮಗ, ಮಗನಿಗೆ ಪಟ್ಟ.
ಹೌದಾ? ಹ್ಞೂನ್ರಿ.
ಏಯ್ ಬಾರ ಇಲ್ಲಿ.
ಓ ಏನ್ ನಾ ಹೇಳಿದ್ ತೆಪ್ಪತ್ತನ್ರಿ?
ಹ್ಮ್ ಹ್ಮ್ ಹುಲಿ ಎಂದಾದರೂ ಹಸಿದಿದೆ ಅಂತ ಹುಲ್ಲನ್ನ ತಿನ್ನಲಿಕ್ಕುಂಟೇನೋ?
ಅಲ್ರಿ. ಹಾ, ಹುಲಿ ಹುಲ್ ತಿಂದ್ರೆ ದನ ಮಾಂಸ ತಿನ್ನುವುದೇನ್ರಿ?
ಹಾಗಾಗ್ಲಿಕ್ಕಿಲ್ಲ ಅಲ್ವಾ?
ಒಂದಕ್ಕೊಂದು ಸಂಬಂಧವೇ ಇಲ್ಲ ಅದ.
ಯಾವತ್ತಾದರೂ ಕೂಡ ಸುಣ್ಣದ ನೀರು ಹಾಲಾಗಲಿಕ್ಕೆ ಉಂಟೇನೋ?
ಹಾ, ಹಾಲು ಕೆಲವು ಸಲ ಸುಣ್ಣದ ನೀರು ನಂಗೆ ಹಾಕೈತಿ.
ಹಾ
ಹೆಚ್ಚು ಕಡಿಮೆ ಆದ್ರೆ.
ಹಾ
ಆದ್ರೆ ಸುಣ್ಣದ ನೀರು ಯಾವಾಗೂ ಹಾಳಾಗಂಗಿಲ್ಲ, ಆಗಂಗಿಲ್ರಿ.
ಹಾಲಾಗ್ಲಿಕ್ಕಿಲ್ಲ ಅಲ್ವಾ? ಹಾಗಿರುವಾಗ ಪ್ರಪಂಚದಲ್ಲಿ ಯಾವುದು ಸಾಧ್ಯತೆ ಇಲ್ಲವೋ ಹಾಗಿದ್ದದ್ದೇ ಕುಳಿಂದನ ಸಂಸಾರದಲ್ಲೂ ಉಂಟು.
ಹಾ ಹಾ ಹಾ
ಅವನ ಮಾನಿನಿ ಮೇಧಾವಿನಿ ವಿಶ್ವವಿಖ್ಯಾತ ಬಂಜೆ.
ಹೌದಾ? ಹೆಸರು ಮಾಡಿದ್ರೆ ಹಾಂಗ್ ಮಾಡ್ಬೇಕ್ರಿ.
ಹೌದು,
ನೋಡ್ರಿ,
ಪ್ರಸಿದ್ಧ ಬಂಜೆ.
ಈ ಕೆಲವರು ಹೆಸರು ಮಾಡ್ತಾರೆ, ಅದು ಹೇಳ ಸುಖ ಇಲ್ಲ. ಅದ ಇವ್ರು ಹಂಗಲ್ಲ.
ಹಾ
ಇಸಿ ಇಕ್ಕೆ ಆತ ಅಂದ್ರಿ ನೀವು
ಕುಳಿಂದನ ಮಾನಿನಿ ಮೇಧಾವಿನಿ ಬಂಜೆ,
ಹೆಸರು ಮಾಡ್ರ ಹಂಗ ಮಾಡ್ಬೇಕು.
ಹೌದಲ್ಲ?
ದೇಶದಾಗೆ ಹೆಸರು ಮಾಡ್ಯಾರ ನೋಡ್ರಿ, ನಿಮಗೂ ಸಂತೋಷ ಆತ.
ಅಂತ ಅಂತಹ ಬಂಜೆಯ ಹೊಟ್ಟೆಯಲ್ಲಿ ಪಿಂಡ ಇಟ್ಟಿದ್ದ, ಕೊಟ್ಟದ್ದ, ಹುಟ್ಟಿದ್ದ ಹೇಗೆ ಸಾಧ್ಯ ಅಂತ ಕೇಳ್ತೇನೆ.
ಹಾ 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 ಅಲ್ಲೇ ಇದಕ್ಕೆ ನೀವು ಹಂಗ ಬಡ್ಕೊಂಡದ್ದೇನೆ, ಎರಡು ಕೈ ಎತ್ಕೊಂಡು ಬಾಯಿ ತಕ್ಕೊಂಡು ಏನ್
ಹ್ಮ್ ಆ ಮತ್ತದ ಕೌತುಕವೇ.
ಅಲ್ರಿ, ಕುಳಿಂದಪ್ಪರ್ಗ ಮಗ ಅಂತ ನಾ ಹೇಳಿನಿ, ಹೆರಿಗೆ ನಾವು ನೀವು ಅನುಭವಿಸ್ದಂಗ ನೀವು ಮಾಡಿದ್ದಕ್ಕೆ ನಾ ಹೇಳಿದ್ದೆ.
ಹಾ
ನೀವು ಕೈ ಎತ್ಕೊಂಡು ಹಿಂಗ ಮಾಡ್ಕೊಂಡು ಬಡ್ಕೊಂಡದ್ದು ನೋಡಿದ್ರ ಆ ಹೆರಿಗೆ ನೋವು ಅನುಭವಿಸಿದವ್ರಿಗೆ ಗೊತ್ತಾಗಿರ್ಲಿಕ್ಕೆ.
ಹಾ ಅಲ್ಲ, ನೀನಿ ನೀನಿಲ್ಲಿ ಅದಕ್ಕೆ ಪ್ರತಿಸ್ಪಂದನೆ ನೀಡುತ್ತಾ ಇರುವುದು ನೋಡಿದರೆ ಉಳಿಂದಪ್ಪನಿಗೆ ಮಗ ಅಂತ ನೀನು ಸಂತೋಷ ಪಡುವುದು ನೋಡಿದ್ರೆ ನಿನ್ನ ಕೈವಾಡವೇ ಏನಾದ್ರೂ ಇರಬಹುದೇನೋ ಅಂತ ನನಗೊಂದು.
ಹಾ ಹಾ ಕೈ ವಾಡೈತಿ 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 ನೀವು ಹೇಳ್ದಂಗೆ.
ಆ ಆ ಆ
ಯಾಕಂದ್ರೆ ಹಿಡ್ಕೊಂಡು ಹೋದ್ದೆ ನಾವು.
ಆ
ನೀವು ಹೇಳಿದ್ದು ಸರಿಯ ಯಪ್ಪರ.
ಆ ಹ್ಮ್
ಅಂದ್ರೆ ನಿಮ್ಮ ಲೆಕ್ಕ ಪಂಜೆ
ಹ್ಮ್ ಮಗು ಹೇರಲಿಕ್ಕೆ ಹೇಗೆ ಸಾಧ್ಯ?
ಹೆರ್ತಾಳೆ ಅಂತ ಅಂದ್ರೆ ಪಂಜೆ ಅಂತ ಹೆಂಗ ಆಕೈತ್ರಿ?
ಹಾಗಿದ್ರೆ ಏನಿದು? ಕುಳಿಂದ ಮತ್ತೊಂದು ಮದುವೆ ಆದನೇನೋ?
ನಮ್ಮ ಕುಳಿಂದಪ್ಪರು ಹಂಗೆಲ್ಲ ಆಗೋರನ್ರಿ, ಆಗಿಯೂ ಇಲ್ಲ.
ಹ್ಮ್ ಆಗ್ಲಿಕ್ಕಿಲ್ಲ. ಹಾ,
ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ಬಂದು ನಾನೇ ಸುಳ್ಳು ಹೇಳಕತ್ತೀನಿ ಅಂತೇನ?
ಮತ್ತೆ ಹೇಗಿದು ಸಾಧ್ಯ?
ಹೋಗಿ.